ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಆತ್ಮಹತ್ಯೆಗೆ ಯತ್ನಿಸಿದ್ದ ಭಾಸ್ಕರ್ ಬೊಂಡೇಲ್ಕರ್ ನಿಧನ. ರಾಮನಗರ ಪೊಲೀಸ್ ಠಾಣೆ ಎದುರಿಗೆ ಮೈಮೇಲೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದ ಭಾಸ್ಕರ್ ಬೊಂಡೇಲ್ಕರ್ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಶನಿವಾರ ಬೆಳಗ್ಗೆ ಮೃತಪಟ್ಟಿದ್ದಾನೆ. ಇದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಹಾಗೂ ಕುಣಬಿ ಸಮುದಾಯದವರು ರಾಮನಗರ ವೃತ್ತ ಹಾಗೂ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದರು. ಈ ಕುರಿತು ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥ ಪೊಲೀಸರನ್ನು ಅಮಾನತುಗೊಳಿಸಬೇಕು ಎಂದು ಒತ್ತಾಯಿಸಿದರು. ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಮಧ್ಯಪ್ರವೇಶಿಸಿ ಈ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದ ನಂತರ ಪ್ರತಿಭಟನೆ ಹಿಂಪಡೆಯಲಾಯಿತು. ಭಾಸ್ಕರ್ ಬೊಂಡೇಲ್ಕರ್ ಅವರು ಜೂನ್ 13ರ ರಾತ್ರಿಯಿಂದ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಶನಿವಾರ ಬೆಳಗ್ಗೆ ಆತ ಮೃತಪಟ್ಟಿರುವ ಬಗ್ಗೆ ಮಾಹಿತಿ ದೊರೆತ ನಂತರ ತಾಲೂಕಿನ ಕುಣಬಿ ಸಮಾಜ ಬಾಂಧವರು ಹಾಗೂ ರಾಮನಗರ ಗ್ರಾಮಸ್ಥರು ಮಧ್ಯಾಹ್ನ 2:30ರ ಸುಮಾರಿಗೆ ರಾಮನಗರ ಶಿವಾಜಿ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಸುಮಾರು 1 ಗಂಟೆಗಳ ಕಾಲ ಸಂಚಾರ ತಡೆ ನಡೆಸಿದರು. ಬಳಿಕ ಶಿವಾಜಿ ವೃತ್ತದಿಂದ ರಾಮನಗರ ಠಾಣೆವರೆಗೆ ರ್ಯಾಲಿ ನಡೆಸಿ 2 ಗಂಟೆಗಳ ಕಾಲ ಠಾಣೆ ಎದುರು ಧರಣಿ ನಡೆಸಿದರು. ಈ ವೇಳೆಯಲ್ಲಿ ಸಹಾಯಕ ಪೊಲೀಸ್ ವರಿಷ್ಠಾಧಿಕಾರಿ ಸಿಟಿ ಜಯಕುಮಾರ್ ಮಧ್ಯಪ್ರವೇಶಿಸಿ ಪ್ರತಿಭಟನೆ ಹಿಂಪಡೆಯಲು ಯತ್ನಿಸಿದರು. ಆದರೆ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆಯನ್ನು ಹಿಂಪಡೆಯಲು ಸಿದ್ಧರಿರಲಿಲ್ಲ. ಆದರೆ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರ ಬೇಡಿಕೆಗಳ ಬಗ್ಗೆ ವಿವರವಾದ ಮಾಹಿತಿ ಪಡೆದರು. ಭಾಸ್ಕರ್ ಬೊಂಡೇಲ್ಕರ್ ಆತ್ಮಹತ್ಯೆ ಪ್ರಕರಣಕ್ಕೆ ರಾಮನಗರ ಠಾಣೆಯ ಪೊಲೀಸರೇ ನೇರವಾಗಿ ಕಾರಣರಾಗಿದ್ದಾರೆ. ಜೂಜಾಟದ ಪ್ರಕರಣದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ದೂರು ನೀಡಿದ್ದರು. ಅವರೆಲ್ಲರೂ ಆತನ ದೂರನ್ನು ನಿರ್ಲಕ್ಷಿಸಿದ್ದಾರೆ. ಜೂಜಾಟದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಮನಗರ ಪೊಲೀಸರು ಪದೇ ಪದೇ ಕಿರುಕುಳ ನೀಡುತ್ತಿದ್ದರು. ಹೀಗಾಗಿ ಪೊಲೀಸರು ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಭಾಸ್ಕರ್ ಮತ್ತು ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಈ ಕುರಿತು ಕೂಲಂಕುಷವಾಗಿ ತನಿಖೆ ನಡೆಸಿ ತಪ್ಪಿತಸ್ಥ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಕುಣಬಿ ಸಮುದಾಯ ಹಾಗೂ ರಾಮನಗರ ಗ್ರಾಮಸ್ಥರು ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಿದರು. ಈ ಕುರಿತು ಮಾತನಾಡಿದ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ಏನೂ ತಾರತಮ್ಯವಿಲ್ಲದೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿ ಪ್ರತಿಭಟನೆ ಹಿಂಪಡೆಯಲಾಯಿತು. ಈ ಸಂದರ್ಭದಲ್ಲಿ ಭಾಸ್ಕರ್ ಬೋಂಡೆಲ್ಕರ್ ತಂದೆ ಗೋಪಾಲ್ ಬೋಂಡೆಲ್ಕರ್, ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷ ಸುಭಾಷ್ ಗೌಡ, ತಾಲೂಕು ಅಧ್ಯಕ್ಷ ಪ್ರೇಮಾನಂದ್ ವೆಳಿಪ್, ತಾಲೂಕಾ ಮಾಜಿ ಅಧ್ಯಕ್ಷ ಅಜಿತ್ ಮಿರಾಶಿ, ರಾಮನಗರ ಕುಣಬಿ ಸಮಾಜದ ಮುಖಂಡ ಮಹೇಶ್ ಮಿರಾಶಿ, ರಾಮನಗರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾಜಿ ಗೋಸಾವಿ, ಪಂಚಾಯತ್ ಉಪಾಧ್ಯಕ್ಷೆ ಶ್ರೇಯಾ ಸಾವಂತ್ ಸೇರಿದಂತೆ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು ಇದ್ದರು. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಅನಾಹುತ ಸಂಭವಿಸದಿರಲು ಪೊಲೀಸ್ ಪಡೆ ಕೂಡ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ಯಾರೂ ಕಾನೂನಿಗಿಂತ ದೊಡ್ಡವರಲ್ಲ. ಹಾಗಾಗಿ ಭಾಸ್ಕರ್ ಬೋಂಡೆಲ್ಕರ್ ಆತ್ಮಹತ್ಯೆ ಪ್ರಕರಣವನ್ನು ತಾರತಮ್ಯವಿಲ್ಲದೆ ಪಾರದರ್ಶಕವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಈ ಪ್ರಕರಣದಲ್ಲಿ ಯಾರೇ ತಪ್ಪಿತಸ್ಥರಾದರೂ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ವಿಷ್ಣುವರ್ಧನ್ ಎನ್, ಉತ್ತರ ಕನ್ನಡ ಪೊಲೀಸ್ ಅಧೀಕ್ಷಕರು ಭರವಸೆ ನೀಡಿದ್ದಾರೆ.
या दुःखद घटनेक लागून घडले ही एक निंदनीय घटना आसा. आज आमच्या रामनगर सारख्या गावात पहिल्यांदा ही घटना होऊन ह्याच्या पुढे भविष्यात अशी केन्ना परत ही घटना होऊ नये ह्याच्याकडे आम्ही पोलीस डिपार्टमेंटकडे ज्या पद्धतीने आम्ही न्याय मागू जाय, आज आम्ही सगळेजण याबद्दल जाऊन आम्ही आमचो न्याय आम्ही मागून घेऊया आणि बोंडेलकराक आम्ही तेजी जी जी व्यथा असलेली ती सगळ्यांच्या आम्ही जेवढे आज तेज्या श्रद्धांजलीक आम्ही आज इकडे जमला तेज्या.
एक यूट्यूब मार्फत, चॅनल मार्फत स्पश्टीकरण दिल्लें काय आसा, भास्कर बोंडेलकर ह्यो सोरो पिवन म्हणजे दारू पिवन स्टेशनात वचून जळोवन घेतला, त्या पोलीस स्टेशनाचो काही संबंध ना, म्हणजे हात वरती करा. ह्या हिशोबात तेंच्यांनी एक
तशें न्ही, आतां पोलीस काय बरे आसता काय पोलीस?
ह्या विशयात तेंच्यांनी हे केलेलं आसा, म्हणजे ह्या केसीत आपलो पोलीस स्टेशनचे काय हात ना हे जनतेक दाखोवन दिवचें आपली सज्जन आसा, हे
आपली प्रामाणीक देव अशें.
हा, देव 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 करेक्ट.
प्रामाणीक आसा, देव आसा, हे दाखोवन दिवचो प्रयत्न केल्लो आसा, पण हे सगळें झूट आसा. आज भास्कर बोंडेलकर पोलीस स्टेशनच्या फुडल्या वाटेन जावन जर आत्महत्या करूंक प्रवृत्त जाता ताका कांय तरी कारण आसूंक जाय. आज आमी भरपूर लोक हेच्यात पिणारे आसा, पिल्लेलो आसा, हे आत्महत्या कित्याक करना पोलीस स्टेशन फुडल्या वाटेन जावन?
अरे बा, आत्महत्या करतो म्हणजे तेका जायलो न्हू तो.
तोच कित्याक वचोन आत्महत्या करचो हे केलो, कारण हेका तेंच्यांनी दबाव हाडलेलो. आज त्या दबावाक तेणी झुगारून झुगारून तेंची आपली जी काय कॅपॅसिटी आसा तो पर्यंत तेणी फायट केली. ज्या दिवशी ताका जायना जालें, ज्या दिवशी कंट्रोल जायना जालें, त्या टायमाक तेणी सांगोनच आज तुजें एक तर पोलीस स्टेशन जळटलो नाल्यार आपली तरी मरतलो हे सांगून PSIच्या फुड्यान तेणी आज पेट्रोल वचून आत्महत्या केल्ली आसा.
कंट्रोल जायना ಬೇಕು, ಹೌದಾ, ಪರಿಹಾರ ಅವನಿಗೆ ಸಿಗಬೇಕು. ಇನ್ನೊಂದು ದೊಡ್ಡ ದುರಂತ, ಈ ಸಮಾಜದ ಒಂದು ದೊಡ್ಡ ದುರಂತ. ಈ ನಮ್ಮ ಯಾರು ಭಾಸ್ಕರ ಸಾಕಷ್ಟು ತನ್ನ ಉದ್ಯೋಗ ಸಲುವಾಗಿ ಅವನು ಬೇರೆ ಬೇರೆ ಸಾಲ ಸೂಲ ಮಾಡಿ ಏನಾದರೂ ಮಾಡಿ ಅವನು ಬದುಕ್ತಿದ್ದ. ಆದ್ರೆ ಇವನ ಕುಟುಂಬ ಇವತ್ತು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಬೇರೆ ಬೇರೆ ಜನರು ಇವರನ್ನು ಸತಾಯಿಸುವ ದಿನಗಳು ಮುಂದೆ ಬರ್ತದೆ. ನಮ್ಮ ಸಮಾಜದ ಯುವಕರಾದಂತಹ ಭಾಸ್ಕರ್ ಬೋಂಡೆಲ್ಕರ್ ಈತನ ಸಾವಿಗೆ ಏನು ಪೊಲೀಸ್ ಇಲಾಖೆ, ರಾಮನಗರ ಪೊಲೀಸ್ ಇಲಾಖೆ ಏನು ಕಾರಣಬದ್ಧವಾಗಿತ್ತು. ಆ ಪೊಲೀಸ್ ಇಲಾಖೆಯ ನಮ್ಮ ಭಾಸ್ಕರ್ ಬೋಂಡೇಕರ್ ಈತನ ಸಾವಿಗೆ ಏನು ಕಿರುಕುಳ ನೀಡಿ ಅವನ ಸಾವಿಗೆ ನೇರವಾಗಿ ಕಾರಣ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ನಮ್ಮ ಸಮಾಜದ ಯುವಕರು ಮುಗ್ಧರು, ಪ್ರಾಮಾಣಿಕರು, ಯಾರ ವಿರುದ್ಧ ಯಾವಾಗ ಮಾತಾಡ್ತಕ್ಕಂತಹ ಮತ್ತು ಜಗಳಾಡ್ತಕ್ಕಂತಹ ಸ್ವಭಾವದವರು ಯಾರೂ ಇಲ್ಲ. ಆದ್ರೆ ಈ ನಮ್ಮ ಭಾಸ್ಕರ ಬೋಂಡೇಕರ್ ಈ ಹುಡುಗನಿಗೆ ಕಳೆದ 6 ತಿಂಗಳುಗಳಿಂದ ಮೇಲಿಂದ ಮೇಲೆ ಆತನ ಮೇಲೆ ಕಿರುಕುಳ ನೀಡುವುದು, ಮಾನಸಿಕ ಹಿಂಸೆ ನೀಡುವುದು, ಅದೇ ರೀತಿ ಆತನನ್ನು ಗದರಿಸುವುದು, ಅವರ ಪರಿವಾರ ಸಂಬಂಧಿಕರನ್ನು ಗದರಿಸುವುದು, ಹೀಗೆ ಮೇಲಿಂದ ಮೇಲೆ ಕಳೆದ 6 ವರ್ಷಗಳ ನಿರಂತರವಾಗಿ ನಮ್ಮ ರಾಮನಗರ ಭಾಗದಲ್ಲಿ ನಡೀತಾ ಇತ್ತು. ಆದರೆ ಅದೃಷ್ಟವಶಾತ್ ನಮ್ಮ ಭಾಸ್ಕರ ಬೋಂಡೇಲ್ಕರ್ ಈತನು ಕಳೆದ 6 ವರ್ಷಗಳಿಂದ ಇದೆಲ್ಲವನ್ನು ಸಹಿಸಿಕೊಂಡಿದ್ದ. ಆದರೆ ಮೊನ್ನೆ ಅದೃಷ್ಟವಶಾತ್ ಮೊನ್ನೆ 13ನೇ ತಾರೀಕಿಗೆ ಗುರುವಾರ ದಿವಸ ಸಂಜೆ ಟೈಮಿಗೆ ಅವನೊಂದು ಪೆಟ್ರೋಲ್ ಸುರಿದು ಆತ್ಮಹತ್ಯೆ ಕೊಳ್ಳ ಮಾಡಿದ ಪ್ರಯತ್ನಕ್ಕೂ ಬಂದ. ಇದಕ್ಕೆ ನೇರವಾದಂತಹ ಕಾರಣ ಇದೆ ಪೊಲೀಸ್ ಇಲಾಖೆಯವರು. ಸಮಾಜಕ್ಕೆ ಶಾಂತತೆಯನ್ನು, ಪರಿಸ್ಥಿತಿಯನ್ನು ಬೋಧಿಸತಕ್ಕಂಥ ಒಂದು ಪೊಲೀಸ್ ಇಲಾಖೆ ಇಂಥ ನಮ್ಮ ಯುವಕರನ್ನು ಬೇರೆ ದಾರಿಗೆ ಕರ್ಕೊಂಡು ಹೋಗತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ರಲ್ಲ, ಅದು ಖಂಡನಾರ್ಹವಾಗಿದೆ. ಅದು ನಾವೆಲ್ಲರೂ ಈ ಒಂದು ಪೊಲೀಸ್ ಕೃತ್ಯವನ್ನು ಎಲ್ಲರೂ ಸಾಮೂಹಿಕವಾಗಿ ಇವತ್ತು ನಾವು ಅದನ್ನು ನೇರವಾಗಿ ಖಂಡಿಸ್ತಾ ಇದ್ದೇವೆ. ನಮ್ಮ ಬಾಂಡೋಲ್ಕರ್ ಇವತ್ತು ನಿಧಾನಲ್ಲ, ಇವನು ಕಳೆದ 6 ವರ್ಷಗಳಿಂದ ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳಿಗೆ, SP ಗಳಿಗೆ, DYSP ಗಳಿಗೆ, ನಮ್ಮ ಮಂಗಳೂರ IG ಅವರಿಗೆ ಮತ್ತು ಸಂಬಂಧಪಟ್ಟ ಸರ್ಕಾರಕ್ಕೂ ಕೂಡ ದೂರನ್ನು ನೀಡಿದ್ರು. ಅವನ ದೂರನ್ನು ಕೇಳಿಸ್ತಕ್ಕಂಥ ಸೌಜನ್ಯ ಯಾವ ಅಧಿಕಾರಿಗಳು ಕೂಡ ಮಾಡಿಲ್ಲ. ದುರ್ದೈವ, ಒಬ್ಬ ಬಡ ಮನುಷ್ಯನ ದೂರನ್ನು ಕೇಳಿಸ್ತಕ್ಕಂಥ ಪೊಲೀಸ್ ಇಲಾಖೆ ನಮ್ಮ ಸಾಮಾನ್ಯ ಮನುಷ್ಯರ ದೂರನ್ನು ಕೇಳಿಸ್ಲಿಕ್ಕೆ ಒಂದು ಅವನು ಎಷ್ಟೆಲ್ಲ ಸತಾಯಿಸಿದ್ರಲ್ಲ, ಇದು ನಿಜವಾಗಿಯೂ.